ನೋಡ್ರಿ, ಅಲ್ಲಿ ತೋರ್ಸ್ಕೊತಾರ ನೋಡ್ರಿ. ಅದಾವ ಹೈಟ್ ಮಾತ್ರ ಜಬರ್ದಸ್ತ್ ನೋಡ್ರಿ. ನೋಡ್ರಿ, ಈ ಎತ್ತುಗಳು ನೋಡ್ರಲ್ಲ, ಒಂದು ಮೂರ್ ವಾರದ ಕೆಳಗ ಎರಡ್ ಲಕ್ಷ ಹನ್ನೊಂದು ಸಾವಿರಕ್ಕ ಕೇಳಿ ಬಿಟ್ರು ನೋಡ್ರಿ, ಆದ್ರೂ ಕೊಟ್ಟಿಲ್ಲ ಅಣ್ಣವ್ರು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then tata bye bye, take care friends. Hi hello ನಮಸ್ಕಾರ ಎಲ್ಲ ನನ್ನ ರೈತವರಿಗೆ. ನಾನು ಮತ್ತೆ ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂತಹ ಒಂದು ದನಗಳ ಸಂತೆಗೆ. ಹೋದ ವಾರ ತೋರಿಸಿದೆ ಯಾವ ರೀತಿ ಒಂದು ಮಳಖೇಡ ಸಂತೆ ಇತ್ತು ಅಂತೇಳಿ. ಈ ವಾರ ಅದೆಲ್ಲ ಕ್ಲೀನ್ ಆಗಿ ಮಳೆ ಬಂದು ಎಲ್ಲ ತೊಳೆದಂಗ ಆಗ್ಬಿಟ್ಟದ. ಮನೆಯೆಲ್ಲ ಹೆಂಗ ನಾವು ಅಮಾಸೆ ಹುಣ್ಣಿ ಹೆಂಗ್ ತೊಳಿತೀವಿ ಹಂಗ ಮಳೆ ಬಂದು ಎಲ್ಲ ತೊಳೆದು ಕ್ಲೀನ್ ಮಾಡಿದಂಗ ಆಗ್ಯದ. ಬರೀ ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ಎಲ್ಲ ರೈತರವರಿಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ ಸತೀಶ್ ಮದ್ರಿ, welcome to Malkhed ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ತಾಂಡ್ರಿಂದ ಬಂದಾರ. ಈ ಫಸ್ಟ್ ಟೈಮ್ ಬಂದಾರ ನೋಡ್ರಿ ಮಳಖೇಡ ಸಂತೆಗೆ. ಜಬರ್ದಸ್ತ್ ದೇವಣಿ ಎತ್ತುಗಳು ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡೋಣ. ಅಣ್ಣ ಅಣ್ಣವ್ರು ತೆಲುಗು ಮಾತಾಡ್ತಾರಂತ. ಹಾ ಅಣ್ಣ ನಮಸ್ತೆ ಅಣ್ಣ.
నమస్తే.
ಅಣ್ಣ మీ పేరಣ್ಣ?
మహేందర్.
ಮಹೇಂದರ್ ಅಣ್ಣ. ಯಾವ ಊರು ಇರ್ಲಿ?
బంటారం,
ಬಂಟಾರಂ. ತಾಲೂಕು ಯಾವ ಅಣ್ಣ?
వికారాబాద్.
వికారాబాద్ తాలూకా, జిల్లా కూడా వికారాబాదా?
మండల్, జిల్లా వికారాబాద్.
తాలూకా జిల్లా రెండు వికారా వికారాబాదేనా?
మండల్ బంటారం, జిల్లా వికారాబాద్.
మండల్ బండారం, జిల్లా వికారాబాద్.
జిల్లా వికారాబాద్. అన్న ఇవి చేతులు ఎన్ని ఏమన్నా ఉండేవి?
రెండు మళ్ళు, నాలుగు మళ్ళు.
ఇది రెండు వందలు నాలుగు వందలు. అన్న ఏం రేటు చెప్పిన వీటికి?
రెండు పది.
రెండు లక్షల పదివేలు. ఏమి ఇస్తాను లాస్ట్?
ఒకటి ఎనభై.
ఒకటి ఎనభై అయితే ఇస్తావు. మీ మొబైల్ నెంబర్ చెప్పండి.
ఇప్పుడు ఎవరమ్మా మీకు?
చెప్పనా? ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಮೊಬೈಲ್ ನಂಬರ್ ಹೇಳ್ತಾರ ನೋಡ್ರಿ. ಫಸ್ಟ್ ಟೈಮ್ ಅಣ್ಣ, ಫಸ್ಟ್ ಟೈಮ್ వచ్చిండ్రా అంగడికి?
అంగ
అంగడి అంగడి ఇదే అంగడికి అంగడుతున్నారు అంటే కొనక రోజు చేసినాం కదా.
వాడి.
చెప్పండి మొబైల్ నెంబర్ చెప్పండి మీది.
చెప్పరా.
ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ಅಂದ ನೋಡ್ರಿ ಅಣ್ಣವ್ರು. ಹಾಂ చెప్పండి ನಂಬರ್ చెప్పు.
Seven nine
Seven nine
seven eight
seven eight
nine three five one six two eight one.
nine three five one six two eight one. మళ్ళీ చెప్పనా?
Seven eight nine three five one six two eight one.
Seven eight nine three five one six two eight one. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
బంటారం.
ನೋಡ್ರಿ, ರೈತರೆಲ್ಲ ನಿಂತು ಎತ್ತುಗಳು ನೋಡ್ಲತ್ತಾರ.
ಒಂದು ಕಡೆ
ನೋಡ್ರಿ ಎತ್ತು ನಿಂತು ನೋಡತ್ತಾರ ನೋಡ್ರಿ ರೈತರೆಲ್ಲರೂ ಎತ್ತು ಯಾವ ರೀತಿ ಅದಾವ ಅಂತೇಳಿ. ನೋಡ್ರಿ ಎತ್ತು ಮಾತ್ರ ಹೈಟ್ನಾಗ ಜಬರ್ದಸ್ತ್ ಅದಾವ ನೋಡ್ರಿ. ಇವ್ರು ತಾಂಡೂರ್ನವ್ರು ಅದಾರ.
ಕಿಸ್ಕರ ಮಾಡಿ.
ಹಾ ನೋಡ್ರಿ ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಗ. ಅಣ್ಣ ಹೊಡಿತೀವ ಹೊಡಿಯಲ್ಲ? ಅಣ್ಣ ಹೊಡಿತೀವ? ಸ್ವಲ್ಪ ಬಿಡ್ಕಣ ನೋಡ್ರಿ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಗ. ನೀವೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, ನಂಬರ್ ಕೊಟ್ರ. ಇವ್ರು ತೆಲಂಗಾಣದಿಂದ ಬಂದಾರ ತಾಂಡೂರಿಂದ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಾ
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ. ಇವ್ರು ಎಲ್ಲಿಂದ ತಂದಾರ ಗೊತ್ತಿಲ್ಲ, ಕೇಳಮ್ಮ.
ಏ ಈಗ
ಅಣ್ಣ ಏ ಯಾನ ಜೊತೆ ಎಲ್ಲಿ ದೇವಣಿ ಸಚಿಲ್ಲ ನೋಡ್ರಿ, ದೇವಣಿ ಅಂತಂದ್ರ ನೋಡ್ರಿ ಎತ್ತು.
ದೇವ್ನಿ
ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. Thank you. ನೋಡ್ರಿ ವ್ಯಾಪಾರ ಮಾಡ್ಲತ್ತಾರ ಅಣ್ಣವ್ರು, ಎತ್ತು ತಗೋಲತ್ತಾರ.
वो भी नहीं था, एक मारा पूछ रहे बोलते रहो।
क्या बोले बैल का?
ಒಂದ್ ಲಕ್ಷ ಹತ್ತು ಸಾವಿರ ಒಂದ್ ಲಕ್ಷ ಹತ್ತು ಸಾವಿರ ಹೇಳತ್ತಾರ ನೋಡ್ರಿ.
ಏ ಹಲ್ ನೋಡಪ್ಪ, ಹಲ್
ನೋಡ್ರಿ ಅಲ್ಲಿ ತೋರ್ಸ್ಲತ್ತಾರ ನೋಡ್ರಿ ಹೆಂಗದಾವ.
किनारे निकाल को किनारे बोल के ये
ಹೈಟ್ ಮಾತ್ರ ಜಬರ್ದಸ್ತ್ ನೋಡ್ರಿ.
नंबर ले बात
ಎಷ್ಟು ಎಷ್ಟು ಕೇಳತ್ತಾರ ಅಣ್ಣ?
अरे ಬರ್ದು
ಇನ್ನೂ ಕೇಳಿಲ್ಲ ಅವ್ರು. ಅವ್ರು ಒಂದ್ ಲಕ್ಷ ಹತ್ತು ಸಾವಿರ ಕೇಳ್ತಾರೆ.
ಪೂಜ್ತ ಪೂಜ
ಒಂದ್ ಲಕ್ಷ ಹತ್ತು ಸಾವಿರ ಅಲ್ಲತ್ತಾರ. ನೀವು
ದವರಿ ಬರ್ಕೊ
ಕೊಡೋದ ಫೈನಲ್.
బాలప్ప నీకు భూలై ఆడ పట్టుకోరా.
ಹೇಳಪ್ಪ, ಕೊಡೋದು ಹೇಳು.
ఇప్పుడు ఆ బేరం చేయని కొత్త బట్టి నీకు వచ్చా నీకు కూలిపోయింది
ಅಲ್ಲೇ ಬರ್ಕೊಡೋದು.
పట్టుకొని మరి మాని కూలి ఆడ
ಹಾ
ಏನಂತ ಕೊಡೋದು ಹೇಳು.
బోలో నికాలు
ಯೋಜಿ ಬಾಯ್.
ನಿಕಲ್
ಜಡ ನೋಡಿ ಜಡ
ಓ
ಬೋಲೋ ಬೋಲೋ ಮಗ ಮಗ ಮಗನ
ಇಡು ಇಡು
ಏನೇನು ಹ್ಮ್
ಹಾ ಹಾ ಹಾ
ಹೆಂಗಾದ್ರಿ ಅಲ್ಲಿ ಹಂಗ್ಯಾಕ್ ಮಾಡ ಕಾಲ್ ಕಿತ್ತಂದ್ರಿ. ನಾಲ್ ಮಾಡಿ ನಾಲ್ ಮಾಡಿ ನಾಲ್
रोज जाता जी काम को छोड़ना नहीं लगना।
ಹಾ
ये देख ये तो
ಏ ಸುಮ್ಮನೆ ಹೊಡಿತೀರಾ? ಹಾ ಹೊಡ್ರಿ, ಈ ಕಡೆ ಒಬ್ಬರು ಹೊಡ್ರಿ, ಆ ಕಡೆ ಒಬ್ಬರು ಹೊಡ್ರಿ.
ಹ್ಮ್
ಬರ್ರಿ, ಹೊಡೆದ್ರಿ ಅದಕ್ಕೆ ಒಂದು
ನೋಡ್ರಿ ಎತ್ತಿನ ವ್ಯಾಪಾರ ನಡದ.
ಮಗ ಮಗ
ಹ್ಮ್
चौकी दो आज हजरत बोलो, देने का बोलो पैंसठ को
बोले ना पूछो जी भाई सर सत्तर
हाँ, कैसा पूछना है?
एक पाँच को देंगे।
ऐसा बोलो ना जी, हमारे करने लेते हैं।
हाँ,
सीधा पूछना, एक दो बात में थोड़ी जाता।
नहीं नहीं, हमारे करने लेते हैं, हमारा भी सेम रहता है।
अरे लेने का नहीं रहता जी, हम लेने आते हैं, बेचने जा रहे हैं। तो राशा वाले तो राशा बेचने भी नहीं, मैं ले भी नहीं।
इसलिए बोल रहे ना आज मैं क्या बोल रहा तुम्हारे को, तुम्हें देने का कहते देते ऐसा नहीं, दो कम सत्तर को लेते हैं,
पूछो कैसा तुम पूछो ऐसा दे तुम्हें दो कम सत्तर को अस्सी नहीं आता जी, कहीं पैसा पूछ रही काटने डालने नहीं आता।
तुम्हारी मर्जी का काटने लग रहा तो कितने का आता
कितने को आता?
बोले एक पाँच को देंगे।
बोले
ಎಷ್ಟು ಕೇಳಿದ್ರಿ?
ಎಪ್ಪತ್ತು ಕೇಳಿರಿ.
ಎಪ್ಪತ್ತು ಕೇಳಿರಿ.
ಹಾ,
ಅಂದ್ರೆ ಏನಲ್ಲತ್ತಾರ?
ಅವ್ರು ಒಂದ್ ಐದು ಅಂತಾರ.
ಒಂದ್ ಐದು ಫೈನಲ್ ಕೊಡ್ತೀನಿ ಅಂತಲ್ಲ.
ಹಾ,
ನೀವೇನಂದ್ರ ಬೇಡ ಅಂದ್ರೆ
ನಮ್ ಕಾಯಿಸಿ ಎಪ್ಪತ್ತರ ತನ.
ಎಪ್ಪತ್ತರ ತನಕ ಕಾಯಿಸದ ನೋಡ್ರಿ ಅಣ್ಣವ್ರು, ಎಪ್ಪತ್ತರ ತನಕ ಕಾಯಿಸದ. ಆದ್ರೆ ಅವ್ರು ಒಂದ್ ಐದು ಲಾಸ್ಟ್ ಕೊಡ್ತೀನಿ ಅಂತಲತ್ತಾರ. ನೋಡಮ್ಮ, ಮುಂದೆ ತೋರಿಸ್ತೀನಿ ಬರ್ರಿ ಏನೇ ಎತ್ತುಗಳ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದ್ ಜೊತೆ ದೇವಣಿ ಓರಿ ತಂದಾರ ಮತ್ತ ಒಂದ್ ಜೊತೆ ದೇವಣಿ ಎತ್ತು ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಾಗು ಪೂಜಾರಿ ಮರಗೋಳ್.
ನಾಗು ಪೂಜಾರಿ. ಅಣ್ಣ ಯಾವ ಅಣ್ಣ ಎತ್ತು?
ಮರಗೋಳ್ ಮರಗೋಳ್ ತಾಲೂಕು ಚಿತ್ತಾಪುರ್, ಜಿಲ್ಲಾ ಕಲಬುರ್ಗಿ.
ಮರ್ಗಳು. ಯಾವ ತಾಲೂಕು? ಚಿತ್ತಾಪುರ, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲೇ ಅವನು?
ಇವು ಎರಡು ಎರಡಲ್ಲ ನೋಡ್ರಿ, ಎರಡಲ್ಲ.
ಎರಡೆರಡು ಅಲ್ಲವ? ಅಣ್ಣ ಏನು ಹೇಳಿರಿ ಇವಕ್ಕ?
ಇವು ಒಂದು ಎಂಬತ್ತು, ಎಂಬತ್ತು ಸಾವಿರ,
ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳಿರಿ. ಏನ್ ಬಿಡ್ತೀರ ಲಾಸ್ಟ್?
ಒಂದು ಲಕ್ಷ ಐವತ್ತು ಸಾವಿರ ಬಿಡ್ತೀನಿ ಲಾಸ್ಟ್.
ಒಂದ್ ಲಕ್ಷ ಐವತ್ತು ಸಾವಿರ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double one zero six zero five two six two six two.
Nine double one zero six zero five two six two. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಎರಡಲ್ಲಿ ಊರುಗಳವ ನೋಡ್ಕೇಸಿ ಹೊಡೆದು ತೊಲಕ ಹಂಗೇನಿಲ್ಲ, ಹೊಳ ತಗೊಂಡು ಬಂಡಿಗಳೆಲ್ಲ ಹೊಡೆದ್ವಿ.
ಹ್ಞೂ ಹ್ಞೂ ಅಣ್ಣ ಗಳ ಬಂಡಿ ಎಲ್ಲ ಕಟ್ರಿ.
ನಮ್ಮಲ್ಲಿ ಆಳ್ಮಗ ಇಬ್ಬರು ಇದ್ರು, ಒಬ್ಬ ಗಾಯಪ ಬಂದಿಲ್ಲ, ಬರ್ಲಾಗ ಬಿಟ್ಟನವ ಬಂದ್ರ ತೊಗೊಂಡ್ ಕೇಸಿಂದು.
ಹಾಂ ಹಾಂ ಅದಕ್ಕೆ ಮಾಡ್ಲತ್ತ.
ಈಗ ಒಬ್ಬನೇ ಆಳ್ಮಗನ ಆರ ತಗೊಳವು, ಅದಕ್ಕೆ ಇವು ಆರ ಇವು ತೊಗೊಂಡು ಎರಡು ತಿಂಗಳ ಆಯ್ತು, ಎರಡು ತಿಂಗಳ ಇಲ್ಲೇ ತೊಗೊಂಡೋಗಿ ಆರು ತಿಂಗಳು ಆಯ್ತು, ಎರಡು ತಿಂಗಳ ತೊಗೊಂಡು ಒಬ್ಬ ಆಳ್ಮಗ ಹೋಗ್ಯಾನ ಆರ ತಗೊಳತಾನ ಸಲಕ್ಕೆ ಎರಡು ತಗೊಳ್ ತೆಗಿತೀವಿ.
ಹಾಂ, ಇವು ತೊಗೊಂಡು ಎಷ್ಟು ದಿನ ಆಯ್ತು ನೀವು? ಎರಡು ತಿಂಗಳು ಆಯ್ತಲ್ಲ, ಇಲ್ಲೇ ತೊಗೊಂಡೋಗಿಲ್ಲ? ಹೌದು. ಹಾಂ ಹಾಂ ಹಾಂ
ಅವು ಒನ ಬಲ್ಲಿ ಒನಲ್ಲಿ ಎರಡು ತಗೊಳ್ ತೆಗಿತೀವಿ.
ಹೌದ್ರಾ?
ಹಾ, ಯಾವನಲ್ಲಿ ಎರಡು ತಗೊಳ್ತೈತಿ ನಾ.
ಒಟ್ಟು ಯಾವ್ದಾನ ಒಂದು ಐತ್ರಿ, ಒಂದು ಜೊತೆ ಹೋಯ್ತ್ರಿ ಮನೆಗೆ.
ಹಾ, ಒಂದ್ ರೀತಿ ಮನೆಗೆ ಹೋಗ್ತೀವಿ.
ನೋಡ್ರಿ, ಯಾವ್ದು ಪಸಂದ್ ಬಂತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇದೊಂದ್ ಜೊತೆ ಅದ ನೋಡ್ರಿ ಅಣ್ಣವ್ರದ್ದು. ಇವು ಎಷ್ಟಲ್ಲ ಅಣ್ಣ?
ಅವು ಬಾವಿಡು.
ಬಾಯ್ಡು.
ಹಾ, ಅವನ ಆಟ ಸೇಮ್ ರೇಟ್ ಒಂದ್ ಎಂಬತ್ತು, ಒಂದ್ ಎಂಬತ್ತು ಬಿಡು.
ಇವೇನ್ ರೇಟ್ ಹೇಳಿರಿ? ಒಂದೇ ಎಂಬತ್ತು ಬಿಡೋದ?
ಒಂದ್ ಲಕ್ಷ, ಒಂದ್ ಮೂವತ್ತು, ಒಂದ್ ಮೂವತ್ತು ಲಾಸ್ಟ್ ನಲ್ವತ್ತು.
ಹಾ, ಒಂದು ಮೂವತ್ತರ ತನಕ ಬಿಡ್ತೀರಿ. ನೋಡ್ರಿ, ಅಣ್ಣವ್ರ ನಂಬರ್ ಕೊಟ್ರ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಏಯ್
ಅಣ್ಣವ್ರ ರೈತರು ಅದಾರ ನೋಡ್ರಿ. ಎತ್ತು ತೊಗೊಂಡ್ ತೊಗೊಂಡ್ ಮಾರೋದು ಭಾಳ ಅಲತ್ತ, ನಾವು ವ್ಯಾಪಾರಿ ಥರ ಆಗಿ ಅಂತ ಹೇಳ್ತಾರ ಅಣ್ಣವ್ರು.
ಹಾ, ರೈತ್ರಿ ಐತ್ರಿ. ಹಾ, ವ್ಯಾಪಾರದಲ್ಲ.
ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ.
ಏಯ್ ಸೊಳ ಮಗನೇ.
Thank you.
ಹಾ.
ದರ ದರ ನಿಂದಿರ್ಲೋ ನಿಂದಿರ್ಲೋ. ಅವೇನ್ ಗರಂ ಅವ ಎತ್ತು, ಅವ್ ಕಡ್ಡಿದ್ದಿನ್ಕು ಚಪ್ಕ ಹಚ್ಚಿ ಹುಡಿದ್ ಹುಡಿಯದತ್ತ ಗರಂ ಅವ ಎತ್ತು, ಸಾದಾನ ಅವ ನೋಡ್ರಿ ಮಾಲಕ್, ಸಾದಾವ ಎತ್ತು.
ನೋಡ್ರಿ ಅಣ್ಣವ್ರು, ಅಣ್ಣವ್ರಿಗೆ ನೋಡ್ರಲ್ಲ, ಇವರು ಪ್ರತಿ ವಾರ ಪ್ರತಿ ಮಂಗಳವಾರ ಸಂತಿ ಎತ್ತರ್ತಾರ. ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡಿಸ್ತೀನಿ. ನೋಡ್ರಿ ಮೊದಲು ಎತ್ತು ಹೆಂಗದ ಅಂತ ಹೇಳಿ.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸಾಬ್ರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸೈಯದ್ ಸಾಬ್.
ಸೈಯದ್ ಸಾಬ್. ಅಣ್ಣ ಯಾವ ಅಣ್ಣ ಎತ್ತಿವು?
ಇವು ದುಬಲ್ಗುಂಡಿ.
ದುಬಲ್ಗುಂಡಿ. ನಿಮ್ದು ಯಾವ ಅಣ್ಣ?
ಎತ್ ರೇಣಾಪುರದವ ಸರ್, ನಮ್ಮೂರ್ ದುಬಲ್ಗುಂಡಿ.
ಹಾಂ, ನಿಮ್ಮೂರು ದುಬಲ್ಗುಂಡಿ. ಅಣ್ಣ ಇವು ಎಷ್ಟಲ್ಲಿಗೆ ಅವ್ರಿ?
ಇವು ಆರ್ ಆರ್ ಹಲ್ಲವ ರೀ ಎಡ್ಡು.
ಆರಲ್ಲವ. ಏನು ರೇಟ್ ಹೇಳಿರಿ ಇವಕ್ಕ?
ಇವ್ ಎರಡು ಇಪ್ಪತ್ತು, ಕೊಡೋದು ಒಂದ್ ಎಂಬತ್ತು.
ಹಾಂ, ಒಂದು ಎಂಬತ್ತು ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine eight six nine double seven zero five four.
Double nine eight six nine double seven zero five four. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಅಲ್ಲಿ ತನ ತಗೋ, ಅಲ್ಲಿ ತನ ತಗೋ.
ನೋಡ್ರಿ ನೋಡ್ರಿ ಹೆಂಗದವ ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಧರ Cut cut.
ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕೂನ ಹಿಡಿದ್ರಲ್ಲ ಹೋದ ವಾರ, ಅದಕ್ಕಿಂತ ಮೊದಲ ವಾರ ಒಂದ್ ಮೂರ್ ನಾಲ್ಕು ವಾರದಿಂದ ಎತ್ತರ್ಲತ್ತಾರ ಅಣ್ಣವ್ರು. ಈಗ ನಾವು ಒಂದ್ ಮೂರ್ ಜೊತೆ ಎತ್ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ಸೈಪಾನ್.
ಸೈಪನ್. ಅಣ್ಣ ಯಾವ ಅಣ್ಣ ಎತ್ತಿವು?
ಆಲ್ಮೇಲ್.
ಆಲ್ಮೇಲ್ ತಾಲೂಕ, ಆಲ್ಮೇಲ್ ತಾಲೂಕು, ಬೀದರ್ ಜಿಲ್ಲೆ,
ಆಲ್ಮೇಲ್,
ಬಿಜಾಪುರ ಜಿಲ್ಲಾ.
ಬಿಜಾಪುರ ಜಿಲ್ಲಾ.
ಬಿಜಾಪುರ ಜಿಲ್ಲೆ. ಅಣ್ಣ ಇವು ನೀವು ನಿಮ್ಮ ಬಾಜಾವಲ್ಲಿ ಎಷ್ಟಲ್ಲಿ ಅವು?
ಕಡಲ್ನಾಗ ಅವ್ರಿ.
ಕಡೆಲ್ನಾಗ. ಅಣ್ಣ ಏನ್ ರೇಟ್ ಹೇಳಿರಿ ಇವಕ್ಕ?
ಈಗ ಒಂದು ಎರಡು ಇಪ್ಪತ್ತು ಹೇಳ್ತೀವ್ರಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹ್ಮ್ ಫೈನಲ್ ಒಂದು ಎಂಬತ್ತು ಬಿಡ್ತೀವ್ರಿ.
ಏನ್ ಬಿಡ್ತೀರ ಅಣ್ಣ ಲಾಸ್ಟ್? ಒಂದ್ ಲಕ್ಷ ಎಂಬತ್ತು ಸಾವಿರ ಬಿಡ್ತೀರಿ.
ಹಾ, double nine six four five one three six four two.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine six four five one three six four two. ನೋಡ್ರಿ ಮನುಷ್ಯ, ಕಿಲಾರಿ ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ನಿಮ್ಗೇನಾದ್ರು ಕಟ್ಟುವಂತ ಮನ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ತರ್ಬೇಕಾದ್ರೆ ಹಂಗೆ ಗಾಡಿ ಯಾವಾಗ ತಂದ್ರೆ?
ಹಾ, ಗಾಡಿ ತಂದಿರಿ.
ಅಲ್ಲಿಂದ ತಂದ್ರೆ ಯಾವತ್ತು? ಇವತ್ತೇ ಬಂದ್ರಣ್ಣ?
ಇಲ್ಲ, ನಿನ್ನೆ ಬಂದವ್ರಿ.
ನಿನ್ನೆ ಬಂದವ್ರಿ.
ನಿನ್ನೆ ಬಂದು ಹೆಸರಿ.
ಹ್ಮ್
ಅದೇ ವಾರ ಪೂರ್ತಿ ಇರ್ತೀರ ನಾವು ಒಂದೇ ದಿನ ಇರ್ತೀರಿ?
ವಾರ.
ಏ ವಾರ ವಾರ ಇರ್ತೀವಿ.
ಪೂರಾ ವಾರ ಪೂರ್ತಿ ಇರ್ತೀರಿ, ಎತ್ತು ಹೋಗತನ ಇರ್ತೀರಿ.
ಹಾ,
ನೋಡ್ರಿ ಫ್ರೆಂಡ್ಸ್, ವಾರ ಪೂರ್ತಿ ಮಳಖೇಡ ಸಂತೆಗೆ ಇರ್ತೀನಿ ಅಂತ ಹೇಳ್ತಾರೆ ಅಣ್ಣವ್ರು. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಅವ್ರು ತಂದಿರುವಂತ ಇನ್ನೊಂದ್ ಜೊತೆ ಇಲ್ಲಿ ಅದಾವ ನೋಡ್ರಿ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಇಲ್ಲೊಂದ್ ಜೊತೆ ಅದಾವ
ಐಗಳವರು ನಿನ್ನೆ ರಾತ್ರಿ ಹನ್ನೊಂದಕ್ಕೆ ಫೋನ್ ಹಚ್ಚಾರ. ಬರ್ಚಕ್ ನಿದ್ದೆ ಹತ್ತದ, ಫೋನ್ ಹತ್ತದ
ನೋಡ್ರಿ. ನೋಡ್ರಿ ಫೋನ್ ಹತ್ತಾರ ನಮಗ ರಾತ್ರಿ ಹೋದ ವಾರ ವಿಡಿಯೋ ಹಾಕಿದಕ್ಕ ಅಂತ ಹೇಳ್ತಾರ ನೋಡ್ರಿ ಅಣ್ಣವ್ರು. ನೋಡ್ರಿ ಎತ್ತು ನೋಡ್ರಿ ಹೆಂಗದವ.
ಫೋನ್.
ರಾತ್ರಿ ಬೆಳಗನ ನಿದ್ದೆ ಮಾಡೋ ಸಲ ಯಾರ ಅಷ್ಟ ಫೋನ್ ಹಚ್ಚಲತ್ತಾರ ಅಂತ ಹೇಳ್ತಾರ ನೋಡ್ರಿ ಅಣ್ಣವ್ರು. ಭಾಳ ಜನ ತುಂಬಾ ಜನ ಫೋನ್ ಹಚ್ಚಲತ್ತಾರ ಕೇಳತ್ತಾರ ಅಂತ ಹೇಳ್ತಾರ ನೋಡ್ರಿ. ಎತ್ತುನು ಹಂಗೆ ತರ್ತಾರ ಅವ್ರು, ವ್ಯಾಪಾರಿಗಳದಾರ ನೋಡ್ರಿ. ನಿಮ್ಗೇನಾದ್ರೂ ಇಂಥ ಎತ್ತು ಬೇಕಾಗಿತ್ತಪ್ಪ ಅಂದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಏನೋ thank you. ಮಳಖೇಡ ಸಂತೆ ವಿಡಿಯೋ ಮಾಡ್ಬೇಕಾದ್ರೆ ತುಂಬಾ ಜನ ರೈತದೇವರು ಹೇಳ್ತಾ ಇದ್ರು, ನಿಮ್ಮ ವಿಡಿಯೋಗಳನ್ನ ತುಂಬಾ ನಮ್ಮ ಮಕ್ಕಳು ಜಾಸ್ತಿ ನೋಡ್ತಾರಪ್ಪ ಅಂತೇಳಿ ಹೇಳ್ತಿದ್ರು. ಮಕ್ಕಳಿಗೆ ಒಂದು ಸಲಹೆ ಕೊಡ್ಲಿಕ್ಕೆ ನಾನು ಹೇಳ್ತೀನಿ, ಏನಪ್ಪಾ ಅಂತಂದ್ರೆ, ನಿಮ್ಮ ತಾಯಿ ತಂದೆ ತುಂಬಾ ಕಷ್ಟಪಡ್ತಾರೆ ನಿಮ್ಮ ಸಲುವಾಗಿ. ಅದಕ್ಕಾಗಿ ದಯವಿಟ್ಟು ನೀವು ತುಂಬಾ ಸಹಾಯ ಮಾಡಬೇಕು ನಿಮ್ಮ ತಾಯಿ ತಂದೆಯವರಿಗೆ. ಅವರೆಲ್ಲ ಹೊಲದಾಗೆಲ್ಲ ಕಷ್ಟ ಬಿದ್ದು ಕೆಲಸ ಮಾಡಿ ಬರ್ತಾರೆ. ಆ ಒಂದು ಸಮಯದಲ್ಲಿ ಅವರಿಗೆ ನೀವು ಹೆಲ್ಪ್ ಮಾಡಿದ್ರೆ ತುಂಬ ಒಂದು ಅವರು ಒಂದು ಏನಂತಾರ ಭಾಳ ಆನಂದ ಆಗ್ತದೆ ಅವ್ರಿಗೆ. ಯಾಕಂತಂದ್ರೆ ನೀವು ಅವರ ಒಂದು ಕಷ್ಟದಲ್ಲಿ ನೀವು ಅವ್ರ ಜೊತೆ ಇದ್ದೀರಿ ಅಂತೇಳಿ ಅವರು ಭಾವಿಸ್ತಾರೆ. ಅದಕ್ಕಾಗಿ ದಯವಿಟ್ಟು ಮಕ್ಕಳಾದವರು ನೀವು ತಾಯಿ ತಂದೆ ಜೊತೆ ಯಾವತ್ತೂ ನೀವು ಸಾಥಿಯಾಗಿರ್ಬೇಕು. ಮತ್ತು ಅದೇ ರೀತಿಯಾಗಿ ಅವರು ಹೊಲಕ್ಕೆ ಹೋಗಿ ಗಳೆ ಗಿಳೆ ಹೊಡೆದು ಬಂದು ಮನೆಗೆ ಬಂದಾಗ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಹೋಗಿ ಎತ್ತಿ ಎತ್ತು ಬಿಡಿಸೋದಾಗಿರ್ಬೋದು, ಕಟ್ಟೆಗೆದಾಗಿರ್ಬೋದು, ಮತ್ತು ಮೇವು ಹಾಕೋದಾಗಿರ್ಬೋದು, ಇಂಥವೆಲ್ಲ ಮಾಡಿದ್ರೆ ಅವ್ರಿಗೆ ತುಂಬ ಖುಷಿ ಆಗ್ತದೆ. ಯಾಕಂತಂದ್ರೆ ನಮ್ಮ ಮಕ್ಕಳು ನಮ್ಮ ಜೊತೆ ಒಂದು ಕೈ ಜೋಡಿಸ್ಲತ್ತಾರಪ್ಪ, ನಮ್ಮ ಮಕ್ಕಳು ನಮ್ಮ ಮೇಲೆ ಪ್ರೀತಿ ಅದ ಅಂತೇಳಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಮುಂದಿನ ಒಂದು ಜೀವನದಲ್ಲಿ ನಿಮಗೂ ಒಂದು ಒಳ್ಳೆಯ ಒಂದು ಲೈಫ್ ಕೊಡ್ಲಿಕ್ಕೆ ಅವ್ರು ಆಲೋಚನೆ ಮಾಡ್ತಾರೆ. ಅದಕ್ಕಾಗಿ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ತಾಯಿ ತಂದೆಗೆ ನೀವು ಶಾಲೆಗೆ ಹೋಗೋದ್ರ ಜೊತೆಗೆ ನಿಮ್ಮ ತಾಯಿ ತಂದೆಗೆ ಒಂದು ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತೀನಿ. ಬನ್ನಿ ಮುಂದೆ ಹೋಗೋಣ, ಇನ್ನೂ ನಿಮಗೆ ಎತ್ತುಗಳನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಮಳಖೇಡ ಸಂತೆ ಇಲ್ಲ ಅಂತ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕೂನ ಹಿಡಿದ್ರಲ್ಲ, ಪ್ರತಿ ಮಳಖೇಡ ಸಂತೆಗೆ ಕಿಲಾರಿ ಜಾತಿ ಎತ್ತುಗಳು ತರ್ತಾರ ನೋಡ್ರಿ. ಮತ್ತೆ ಈ ಒಂದು ಸಂತಿಗೆ ಒಂದ್ ಎರಡು ಜಾತಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ. ಅಣ್ಣ ಅಣ್ಣ ನಿಮ್ಮ ಹೆಸರು ಅಣ್ಣ?
ಹಾ ನಮಸ್ಕಾರ ಅಣ್ಣ. ಹಂಜ ಅಣ್ಣ.
ರಂಜಾನ್.
ಹಾ
ಅಣ್ಣ ಯಾವ ಎತ್ತಿವು?
ಇವ ಅಣ್ಣ ಈ ಕಡೆ ಜಮಖಂಡಿ ಸೈಡ್ ಏನ್ ತರ್ತೀವಿ ಅಣ್ಣ.
ಜಮಖಂಡಿ.
ಹಾ ಏ ಇಲ್ಲ ಅಣ್ಣ, ಆ ಕಡೆಯಿಂದ ಎತ್ ತರ್ತೀವಿ ಅಣ್ಣ ನಾವು.
ನಿಮ್ಮ ಊರು ಜಮಖಂಡಿನಾ? ಆ ಕಡೆಯಿಂದ ತರ್ತಾರೆ. ನಿಮ್ಮ ಊರು ಯಾವ್ದ್ರಿ?
ನಮ್ಮ ಊರು ಆಲ್ಮೇಲ್ ಅಣ್ಣ.
ಆಲ್ಮೇಲ, ಇದು ಬಿಜಾಪುರ ಜಿಲ್ಲೆ,
ಹಾ ಹಾ ಬಿಜಾಪುರ ಜಿಲ್ಲೆ ಅಣ್ಣ, ಸಿಂದಗಿ ತಾಲೂಕು ಅಣ್ಣ.
ಸಿಂದಗಿ ತಾಲೂಕ.
ಹಾ ಅಣ್ಣ.
ಅಣ್ಣ ಇವು ಕೈಯಾಗ ಹಿಡಿದ್ರಲ್ಲ ಎಷ್ಟಲ್ಲಿ ಅವು?
ಇವ ಅಣ್ಣ ಕಡೆ ಸಣ್ಣ ಅಣ್ಣ.
ಕಡೆಯಲ್ಲಿ ಸೌಂಡ್ ಮಾಡ್ಯಾವ.
ಹಾ ಅಣ್ಣ.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವ ಅಣ್ಣ ಒಂದು ಎಂಬತ್ತು ಹೇಳ್ತೀನಿ ಅಣ್ಣ, ಒಂದ್ ಅರವತ್ತು ಬಂದ್ರೆ ಬಿಡ್ತೇನೆ.
ಹಾಂ, ಒಂದು ಅರವತ್ತು ಬಂದು ಬಿಡ್ತಾರೆ.
ಹಾ seven eight seven nine two three seven zero one zero four.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹಾಂ, nine two three seven zero one zero four.
ಹಾ
ಹಾಂ, ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರಗೆ ಇದ್ವು.
ವ್ಯಾಪಾರಿಗಳಿದ್ರಿ.
ಹಾ
ನೀವು ತರೋದು ಆ ಕಡೆ ಜಮಖಂಡಿಯಿಂದ ತರ್ತೀರಿ, ನೀವು
ರೈಬಾಗ ಶಂಕೇಶ್ವರ ಯರಗಟ್ಟಿ ಆ ಕಡೆಯಿಂದ ತರ್ತೀವಿ ಅಣ್ಣ.
ಆ ಕಡೆಯಿಂದ ತರ್ತೀರಿ.
ಹಾ ಹಾ ದೂರ ದೂರ ತರ್ತೀವಿ.
ಅಂದ್ರೆ ಭಾಳ ದೂರ ದೂರ ಹೋಗ್ತೀರಿ ನೀವು ಸಂತಿಗೆ. ಅಂದ್ರೆ ಅಂದ್ರೆ ವಾರ ಪೂರ್ತಿ ಇಲ್ಲಿ ಮಾರ್ಕೆಟ್ದಾಗ ಇರ್ತೀರ?
ಹಾ ವಾರ ಇಲ್ಲಿ ಇರ್ತೀವಿ ಅಣ್ಣ, ವಾರಕ್ಕೆ ವಾರ ಹೊಸ ಎತ್ತು ತರ್ತೀವಿ ಅಣ್ಣ.
ಹ್ಞೂ, ಹೌದು, ಮಳಖೇಡ ಕಾಯಂ ನೋಡ್ರಿ.
ಹಾ ಹಾ.
ಮಳಖೇಡ ಸಂತಿ ಕಾಯಂ ಮಾಡ್ತೀವಿ ಎತ್ತ ಅಂತಲ್ಲ ತರ ಸಿಂದಗಿಯಿಂದ ಒಳ್ಳೊಳ್ಳೆ ಎತ್ತ ತರ್ತಾರ ನೋಡ್ರಿ. ಕಿಲಾರಿ ಜಾತಿ ಎತ್ತುಗಳು ಕಟ್ಟುವಂತ ಮನುಷ್ಯದ್ರ ಮಾತ್ರ ಅಣ್ಣವ್ರ ನಂಬರ್ ಕೊಟ್ರ ಒಳ್ಳೊಳ್ಳೆ ಎತ್ತುಗಳು ತರ್ತಾರ ನೋಡ್ರಿ. ನಾನು ನೋಡೀನಿ ಎರಡು ಮೂರು ವಾರದಿಂದ ರಾತ್ರಿ ನೋಡ್ರಿ. ಹಾ ಹಾ, ಒಂದ್ ವಾರ ಮ್ಯಾಲ ಕೊಡ್ಲಕ್ಕ.
ಹಾ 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 ಹೌದು ಹೌದು ನೋಡ್ರಿ, ಎತ್ತ ಅಣ್ಣವ್ರು ಎರಡು ಐತಿ ನೋಡ್ರಿ.
ಹಾ,
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹನುಮಂತ ಗೌಡ. ಹಾ, ಕೊಟ್ಟು
ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ, ನೋಡ್ಲಾಕ ಹಿಂದೆ ತೋರಿಸ್ತೀನಿ ಹಂಗೆ ನಾನು.
ಒಂದೇ ಕಡೆ ಇಲ್ಲ, ಎರಡು ಕಡೆ ಹೋಗ್ತಾವ.
ನಂಬರ್ ಕೊಟ್ರ ಅಣ್ಣವ್ರು.
ಏ, ಇಲ್ಲಿ ಬರ್ತಾವ ಅಣ್ಣ, ಇಲ್ಲೇ ನಾವ್ ಇಪ್ಪತ್ನಾಲ್ಕು ತಾಸು ಇಲ್ಲೇ ಇರ್ತೀವಿ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರ ಆ ನಂಬರಿಗೆ ಮಾತಾಡ್ಬೋದು ನೋಡ್ರಿ. ರೈತರು ನಿಂತು ನೋಡ್ಲತ್ತಾರ ಎತ್ತು. ಸರಿ ಕೈಗೆ.
ಪೂ- ಪೂರಾ ಲೈನ್ ನಮ್ದೇ ಅದ ನೋಡೋಣ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಈಗ ಇದಕ್ಕಿಂತ ಮುಂಚೆ ಎತ್ತು ತೋರಿಸಿದವರ ಎತ್ತು ಮಾರಾಟ ಆಗಿ ನೋಡ್ರಿ. ಅಣ್ಣವ್ರು ತೊಗೊಂಡ್ರ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಜಗನ್ನಾಥ್ ರೀ.
ಜಗನ್ನಾಥ್. ಯಾವ ಅಣ್ಣ ನಿಮ್ದು?
ಚಿಂಚೋಳಿ ತಾಲೂಕ ರೀ.
ಚಿಂಚೋಳಿ ತಾಲೂಕು ಯಾವ ಅಣ್ಣ?
ಚಂದಾಪುರ.
ಚಂದಾಪುರ.
ಹ್ಮ್ ಒಂದ್ ಅರವತ್ತು.
ಎಷ್ಟು ತೊಗೊಂಡ್ರಣ್ಣ? ಒಂದು ಅರವತ್ತು.
ಹ್ಮ್
ಅಣ್ಣ ಎಷ್ಟಲ್ಲಿಗವು?
ಇವು ಆರಲ್ಲಿ ಅಣ್ಣ.
ಆರಲ್ಲಿವ.
ಹ್ಮ್
ಒಂದು ಎಂಬತ್ತು ತೊಗೊಂಡ್ರಿ. ಎಷ್ಟು ಹೇಳಿದ್ರಣ್ಣ?
ಹಾಂ ಅಣ್ಣ,
ಎಷ್ಟು ಹೇಳಿ ಹೇಳೋದು ಎಷ್ಟು ಹೇಳಿದ್ರು?
ಒಂದ್ ಎಂಬತ್ತು.
ಒಂದು ಎಂಬತ್ತು ಹೇಳಿದ್ರು.
ಹ್ಮ್ ಒಂದ್ ಅರವತ್ತು ರೀ.
ನೀವು ತೊಗೊಳೋದು ಎಷ್ಟು ತೊಗೊಂಡ್ರಿ? ಒಂದು ಅರವತ್ತು ತೊಗೊಂಡ್ರಿ.
ಹ್ಮ್ Seven double three eight one five six four seven four.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Seven double three eight one five six four seven four.
ಹ್ಮ್
ನೋಡ್ರಿ ಅಣ್ಣವ್ರು ತೊಗೊಂಡ್ರ. ಯಾರ ಬಲ್ ತೊಗೊಂಡ್ರ ಅಂದ್ರೆ ಇವರು ವ್ಯಾಪಾರಿಗಳದಾರ. ಇವ್ರು ಆಲ್ರೆಡಿ ನೋಡ್ರಿ ಅಲ್ಲ ನೀವು, ಇವ್ರ ಬಲ್ ತೊಗೊಂಡ್ರಿ ನೋಡ್ರಿ ಎತ್ತು. ಯಾರ್ಯಾದ್ರು ಅಂತ ಎತ್ತು ಹೋಗ್ಬೇಕಾಯ್ತು ಅಣ್ಣವ್ರ ಬಲ್ಲಿ ನೀವು ಮಾತಾಡ್ಬೋದು. ಅವ್ರ ನಂಬರ್ನ ಅದ ನಮ್ಮ ಚಾನಲ್ನಾಗ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೋಡ್ರಿ ರೈತರೆಲ್ಲ ನಿಂತು ನೋಡತ್ತಾರ ಎತ್ತ ನೋಡ್ರಿ.
ಯಾಕದು ಹ್ಯಾಂಗಾವ್ರಿ? ಚಲೋ ಸರಿಯಾಗ ಎಲ್ಲಾ ಹೇಳ್ರಿ, ಮತ್ ಗಿರಾಕ್ ಬರ್ಬೇಕಿಲ್ರಿ.
ಹಾ
ಎತ್ ಚಲೋ ರೀ, ಎತ್ ಚಲೋ ರೀ.
ಹ್ಯಾಂಗಾವ್ರಿ? ಎರಡ್ ಪತಂಗಿ ಸೀದಾ ಮ್ಯಾಗೆ ಆಡ್ತೀವಿ,
ಹಾ ರೀ,
ಹಾ
ಹೇಳ್ಬೇಕ್ರಿ ಎಲ್ಲಾ.
ಹಾ ಎತ್ ಚಲೋ ರೀ.
ಹೆಂಗವ್ರ ಎತ್ತು ಸರಿ ಅವ್ರ? ಈಗೇನು ಗಾಯ ಕಟ್ ನೋಡ್ತೀರಾ?
ಹಾ, ಗಳ ಕಟ್ ನೋಡ್ರಿ.
ಸರಿ ಕಟ್ಟ ಬರ್ರಿ.
ಹಾ ರೀ.
ನೋಡ್ರಿ ಎತ್ತು ಗಾಯ ಕಟ್ ನೋಡ್ಲತ್ತಾರ ನೋಡ್ರಿ. ಮಕ್ಕಳಿಗೆ ಹೇಳೋದು ಒಂದೇ, ಆ, ಶಾಲಾ ಮಕ್ಕಳಿಗೆ ಶಾಲೆನೂ ಕಲೀರಿ, ಅದ್ರ ಜೊತೆ ನಿಮ್ಮ ತಾಯಿ ತಂದೆನೂ ಹೆಲ್ಪ್ ಆಗ್ರಿ ಅಂತ ಹೇಳ್ತೀನಿ. ಯಾವ ರೀತಿ ಅಂತೇಳಿ ಹೇಳಿದ್ನಿ ನೋಡಮ್ಮ. ಯಾರ್ಯಾರು ನೀವು ನಿಮ್ಮ ತಂದೆ ಗಳೆ ಹೊಡೆದು ಬಂದ್ರೆ ಅಥವಾ ಬಂಡಿ ಬಿಟ್ಟು ಬಂದ್ರೆ ಎತ್ತು ತಂದು ಕಟ್ಟಿ ಅದಕ್ಕೆ ಮೇವು ಹಾಕಿ ನೀರು ಕುಡಿಸಿರಿ ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸ್ತಾರೆ ನೋಡಮ್ಮ. ಯಾರ್ಯಾರು ನೀವು ನಿಮ್ಮ ತಾಯಿ ತಂದೆಗೆ ನೀವು ಸಹಾಯ ಮಾಡ್ಲತ್ತೀರಿ ಅಂತೇಳಿ ನೋಡ್ತೀನಿ ನಾನು. ಮುಂದಿನ ವಾರದಲ್ಲಿ ಯಾರು ಕಾಮೆಂಟ್ ಮಾಡ್ತಾರೆ ನೋಡ್ತೀನಿ, ಅವ್ರ ಹೆಸರು ನಾ ಹೇಳ್ತೀನಿ. ಯಾರ್ಯಾರು ನಿಮ್ಮ ತಾಯಿ ತಂದೆಗೆ ನೀವು ಹೆಲ್ಪ್ ಮಾಡ್ಲತ್ತೀರಿ, ಸಹಾಯ ಮಾಡ್ಲತ್ತೀರಿ ಅವರಿಗೆ ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then tata, bye, take care friends.